ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ವೈಶಿಷ್ಟಮಯವಾದ ಗ್ರಾಮ ಅರುವನಹಳ್ಳಿ ಗ್ರಾಮ ಯಾವುದಕ್ಕೆ ಅಂದ್ರೆ ಬೀರಪ್ಪನ ತಾಣ ಒಂದು ಕಡೆ ಆದ್ರೆ ರಾಜ ಮನೆತನದ ನಂಟಿರ್ತಕ್ಕಂಥ ಗ್ರಾಮ ಇವತ್ತು ಕೀರ್ತಿರಾಜ ಸ್ವಾಮಿಯ ದೇವಸ್ಥಾನ ಮಾಡಿದ್ದೀರಿ ಪರರಾಜರ ದಾಳಿಯಾದಾಗ ತನ್ನ ನಂಬಿಕಸ್ಥ ಅರಮನೆಯಲ್ಲಿ ಕೆಲಸ ಮಾಡುವಂತವರಿಗೆ ತನ್ನ ನಂಬಿಕಸ್ಥರಿಗೆ ನೆಲೆ ಕಂಡುಕೊಳ್ಬೇಕು ಅಂತ ಹೇಳಿ ರಾಜರು ಒಬ್ಬ ಧೀರ ಬಂಟನನ್ನ ಕಳುಹಿಸಿದ್ರು ಅವರು ನಮ್ಮ ಮಂಡ್ಯ ಜಿಲ್ಲೆ ಆಗ ಮೈಸೂರು ರಾಜ್ಯವೇ ಎಲ್ಲ ಒಂದೇ ಈ ಮಂಡ್ಯ ಜಿಲ್ಲೆ ಆಗಲ್ಲ ಸಾವಿರದ ಎಂಟುನೂರು ಎಕರೆ ಭೂಪ್ರದೇಶವನ್ನ ಕುದುರೆ ಸುತ್ತ ಎಳತೆ ಮಾಡಿ ನೆಲೆ ಒದಗಿಸ್ತಂಥವ್ರು ಕೀರ್ತರಾಜ ಸ್ವಾಮಿಯವರು ಅವರು ಶಾಸನ ಸಮೇತವಾಗಿ ಇದ್ಯಾವುದು ಯಾವುದು ಕಟ್ಟುಕತೆ ಅಲ್ಲ ಶಾಸನ ಸಮೇತವಾಗಿರ್ತಕ್ಕಂಥ ಗ್ರಾಮ ಹಾಗೆ ಅಂತ ಪೂರ್ವೀಕ ನೆಂಟಿರ್ತಕ್ಕಂಥ ಎರಹನಹಳ್ಳಿ ಗ್ರಾಮದಲ್ಲಿ ಸ್ವಾಮಿ ಆಂಜನೇಯ ಕಾಳಮ್ಮ ಮಾರಮ್ಮ ಚೌಡಮ್ಮ ಸಿದ್ದೇಶ್ವರ ಚಿಕ್ಕತಾಯಮ್ಮ ದೇವಿ ಪಟ್ಲದಮ್ಮ ದೇವಿ ಒಂಬಾಳಮ್ಮ ದೇವಿ ಎಲ್ಲ ಮನುಷ್ಯ ರೂಪದ ದೇವರಾಗಿದ್ದಂಥ ರಾಜರುಗಳು ನಮ್ಮ ಮೈಸೂರು ಅರಸರುಗಳು ಅವರಲ್ಲೇ ಅತ್ಯಂತ ಉತ್ಕೃಷ್ಟರು ನೋಡಿ ಹಿಂದುಗಡೆ ಬೋರ್ಡ್ ನಿಲ್ಲಿಸಿದ್ದರೆ ನಾಲ್ವಡಿ ಕೃಷ್ಣರಾಜ ಭೂಪ ಕರುನಾಡ ದೊರೆ ಈ ಮಣ್ಣಿನ ಮಕ್ಕಳು ನಾವು ನೀವೆಲ್ಲ ಎಂದೆಂದು ಮರಿಬಾರದು ಇವತ್ತು ಈ ಮೈಸೂರು ಸೀಮೆ ಹೆಸರಾಗಿದೆ ಅಂದ್ರದಕ್ಕೆ ಕಾವೇರಿ ನದಿ ತಾಯಿ ಕಾರಣ ಆ ತಾಯಿ ಅರದ್ಕೊಂಡು ಹೊಟ್ಟೋಗ್ತಾ ಇದ್ಲು ತಮಿಳುನಾಡು ಕಡೆ ಅಡ್ಡಗಟ್ಟಿ ನಿಲ್ಲಿಸ್ಲಿಕ್ಕೆ ಹಲವಾರು ಅಡೆತಡೆ ಕಮ್ಗಿಮ್ಮಿ ಎಲ್ಲ ಅಡೆತಡೆ ಅವತ್ತಿನ ಕಾಲದಲ್ಲಿ ಹಣಕಾಸಿನ ತೊಂದರೆ ಇವತ್ತು ನನ್ನ ಗ್ರಾಮ ಪಂಚಾಯತಿ ಟ್ಯಾಕ್ಸ್ ಸಂಗ್ರಹ ಮಾಡಿಬಿಡ್ತದಷ್ಟು ಒಂದು ಪಂಚಾಯತ್ ಅವರು ಕಂದಾಯ ಅದು ಇದು ಅಂತ ಎಷ್ಟೊಂದು ಟ್ಯಾಕ್ಸ್ ಸಂಗ್ರಹ ಮಾಡ್ತಾರೆ ಆದರೆ ಅವತ್ತಿನ ಕಾಲದಲ್ಲಿ ಅಷ್ಟೊಂದು ಕರ ಸಂಗ್ರಹ ಇಲ್ಲ ಆಗ ತನ್ನ ಕುಟುಂಬ ತಾಯಿ ಸಹೋದರಿ ಮಡದಿ ಇವರೆಲ್ಲರ ದೃಷ್ಟಿದಂಥ ಆಭರಣವನ್ನ ಮದ್ರಾಸ್ ಸರ್ಕಾರ ಕಡ ಇಟ್ಟು ಮುಂದೆ ನನ್ನ ಜನಗಳ ಆನಂದವಾಗಿರ್ಲಿ ಅಂತೇಳಿ ಕನ್ನಂಬಾಡಿ ಕಟ್ಟೆ ಕಟ್ಟಿ ಹೋದಂಥ ಹೃದಯದ ಮಹಾ ಮಾನವತಾವಾದಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವತ್ತು ಕಾರ್ಯಕ್ರಮಕ್ಕೆ ನಮ್ಮ ಕರೆಸಿದ್ರಿ ನಾನು ವೇದಿಕೆಯಲ್ಲಿ ಕುಡಿಸ್ಕೊಂಡೆ ನಮ್ಮ ಹುಡುಗ ತಂದ ಬೋಲ್ಡ್ ಇಟ್ಟಾಗ ಅನ್ನಿಸ್ತು ನಮ್ಮ ಜನ್ಮ ಸಾರ್ಥಕ ಯಾಕೆ ರಾಜರು ಮುಂದೆ ಆಡ್ತಿದ್ದೆವು ನಾವು ಅಲ್ಲಿ ಕೀರ್ತ ರಾಜರು ಇಲ್ಲಿ ನಾಲ್ವಡಿ ರಾಜರು ಮೈಸೂರು ಅರಸರ ಆಶೀರ್ವಾದ ಈ ಗ್ರಾಮಕ್ಕೆ ಸದಾ ಕಾಲ ಇರಲಿ ಅದಕ್ಕೆ ಮೈಸೂರು ದೊರೆಗಳನ್ನು ನಾವು ಸ್ಮರಿಸೋಣ ಈ ಮೂಲಕವಾಗಿ ಮೈಸೂರು ಕತ್ರ ತೋರಲಿಲ್ಲ ರಾಜಕಾರಣ ಮಾಡಿ ಕಾಲ ಕಳೆಯಲಿಲ್ಲ ಸರ್ವ ಜನಾಂಗದ ಹಿತ ಬಯಸಿದ ನಾಲ್ವಡಿ ಕಿತ್ತ ರಾಜಭೂಪ ಕರುನಾಡ ಮನೆ ಮನೆಯ ದೀಪ

Just give and do ఒత్తు కొట్ట సుశిక్ష దొర ఇవరు అధికార కెంట్ దేవరు ఇవరు శిక్షణకి ఒత్తుకొట్ట సుశిక్షిత ఇవరు